ವೀಕ್ಷಕರೇ, ನಾನು ನಿಮ್ಮ ತಿಲಕ್ ರಾಜ್ ಮಾತಾಡ್ತಾ ಇದ್ದೇನೆ. ಲಾಸ್ಟ್ ಎಪಿಸೋಡಲ್ಲಿ ನಾನು ಕನ್ಯಾ ರಾಶಿ, ಕನ್ಯಾ ಲಗ್ನದವರ ಬಗ್ಗೆ ಯುಗಾದಿಯ ಭವಿಷ್ಯವನ್ನು ಕೊಟ್ಟಿದ್ದೇನೆ. ಯಾರೆಲ್ಲ ಆ ವಿಡಿಯೋನ ನೋಡಿಲ್ಲ, ದಯಮಾಡಿ ವಿಡಿಯೋನ ನೋಡಿ. ಅದೇ ರೀತಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಇವತ್ತಿನ ಸಂಚಿಕೆಯಲ್ಲಿ ನಾವು ಮುಂದಿನ ಲಗ್ನ, ಮುಂದಿನ ರಾಶಿ ತುಲಾ ರಾಶಿ. ಈ ತುಲಾ ರಾಶಿಯ ಬಗ್ಗೆ ನೋಡ್ಕೊಂಡು ಹೋಗೋಣ. ತುಲಾ ರಾಶಿಯವರಿಗೆ ಈ ಯುಗಾದಿ ಭವಿಷ್ಯ ಯಾವ ರೀತಿ ಇದೆ ಅಂತ. ಇಲ್ಲಿ ತುಲಾ ರಾಶಿ ಲಗ್ನಾಧಿಪತಿ ಯಾರು? ತುಲಕ್ಕೆ ತಕ್ಕಡಿ ಹಿಡಿದಂತಹ ಶುಕ್ರ. ಇಲ್ಲಿ ಶುಕ್ರನನ್ನು ನಾವು ನೋಡಬೇಕು ಮೊದಲು. ಶುಕ್ರ ಎಲ್ಲಿದ್ದಾನೆ? ಈ ತುಲಾ ರಾಶಿಯಿಂದ ಶುಕ್ರ ಎಷ್ಟನೇ ಮನೆಯಲ್ಲಿ ಕೂತಿದ್ದಾನೆ ನಾವು ನೋಡಬೇಕು. 1, 2, 3, 4, 5, 6, ಆರನೇ ಭಾವದಲ್ಲಿ ಕೂತಾನೆ. ಲಗ್ನಾಧಿಪತಿ ಆರರಲ್ಲಿ ಕೂತಾಗ ಶತ್ರುಗಳು ಜಾಸ್ತಿ ಆಗ್ತಕ್ಕಂಥದ್ದು. ಶುಕ್ರ ಹೆಣ್ಮಕ್ಳಿಂದ ಕಿರಿಕಿರಿ, ಯಾಕೆ? ಶುಕ್ರನ ಕಾರಕತ್ವ. ಅಲ್ಲಿ ಉದ್ಯೋಗ ಸಿಗ್ತಕ್ಕಂಥದ್ದು, ಹೊಸ ಉದ್ಯೋಗ ಸಿಗ್ತಕ್ಕಂಥದ್ದು, ಸ್ವಲ್ಪ ಹಿತಶತ್ರುಗಳು ಜಾಸ್ತಿ ಆಗ್ತಕ್ಕಂಥದ್ದು ಲಗ್ನಾಧಿಪತಿ ಆರನೇ ಮನೆಯಲ್ಲಿ ಕೂತಾಗ. ಸ್ವಲ್ಪ ಸಣ್ಣ ಸಣ್ಣ ಒಂದು ರೋಗಗಳು ಬರ್ತಕ್ಕಂಥದ್ದು. ಯಾಕಂದರೆ ಆರನೇ ಮನೆ ಕೂಡ ಒಂದು ರೋಗದ ಮನೆ, ಸಣ್ಣ ಮಟ್ಟಿನ ರೋಗಗಳು ಬರ್ತಕ್ಕಂಥದ್ದು, ಯಾವುದಾದ್ರೂ ಒಂದು ಉರಿಮೂತ್ರದ ಸಮಸ್ಯೆ ಬರ್ತಕ್ಕಂಥದ್ದು. ಸೊ ಅದೇ ರೀತಿ ಎರಡನೇ ಅಧಿಪತಿ ಆಗಿರ್ತಕ್ಕಂತಹನು ಕುಜ. ಕುಜ ಇಲ್ಲಿ ಕೂತಿದ್ದಾನೆ, ಪಂಚಮ ಭಾವದಲ್ಲಿ ಕೂತಿದ್ದಾನೆ. ಕುಜ ಪಂಚಮ, ಎರಡನೇ ಅಧಿಪತಿ 5 ಉತ್ತಮವಾಗಿರುತ್ತೆ. ಯಾಕಂದ್ರೆ ಕುಟುಂಬ ಸ್ಥಾನ, ಕುಟುಂಬ ಸ್ಥಾನ ಅಧಿಪತಿ 5 ಅಂದ್ರೆ ಏನು? ಐದನೇ ಕಾರಕತ್ವ ಏನು? ಪ್ರೀತಿ. ಕುಟುಂಬದಲ್ಲಿ ಯಾರ ಹತ್ರ ಪ್ರೀತಿ ಆಗ್ತಕ್ಕಂಥದ್ದು, ಅಥವಾ ಹಣದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಶೇರ್ ಅಥವಾ ಬೇರೆ ಬೇರೆ ರೀತಿಯಲ್ಲಿ ನಿಮಗೆ ಇಂಟ್ರೆಸ್ಟ್ ಬರ್ತಕ್ಕಂಥದ್ದು, ಏನಾದರೂ ಒಂದು ಮಾಡಬೇಕು, ಏನಾದರೂ ಒಂದು ಬಿಸ್ನೆಸ್ ಮಾಡಬೇಕಂತ ಇಂಟ್ರೆಸ್ಟ್ ಬರ್ತಕ್ಕಂಥದ್ದು ಎರಡನೇ ಅಧಿಪತಿ ಪಂಚಮ ಸ್ಥಾನದಲ್ಲಿ ಕೂತಾಗ. ತೃತೀಯಾಧಿಪತಿ, ಮೂರನೇ ಅಧಿಪತಿ ಆಗಿರ್ತಕ್ಕಂಥವನು ಗುರು ಎಲ್ಲಿದ್ದಾನೆ? ಸಪ್ತಮ ಭಾವದಲ್ಲಿ ಕೂತಿದ್ದಾನೆ. ಇಲ್ಲಿಂದ ಲೆಕ್ಕ ಹಾಕಿದ್ರೆ ಸಪ್ತಮ ಭಾವ ಆಗುತ್ತೆ ಗುರು. ಮೂರನೇ ಅಧಿಪತಿ ಗುರು ಸಪ್ತಮ ಭಾವದಲ್ಲಿ ಕೂತಾಗ ಮಾತುಗಾರಿಕೆಯಿಂದ ಅಂದರೆ ನಿಮಗೆ ಲಾಭ ಆಗ್ತಕ್ಕಂಥದ್ದು. ಯಾವುದಾದ್ರೂ ಒಂದು ನೀವು ಹ್ಯಾಂಕರಿಂಗ್ ಮಾಡ್ತಾಯಿದ್ರು ಅಲ್ಲಿ ನಿಮಗೆ ಇನ್ನೂ ಅವಕಾಶಗಳು ಬರ್ತಕ್ಕಂಥದ್ದು. ಮೂರನೇ ಅಂದರೆ ನಿಮಗೆ ಎಫರ್ಟ್ ಆಗಿದಾಗ ನಿಮ್ಮ ಸಂಗಾತಿ ಎಂಗೇಜ್ಮೆಂಟ್ ಆಗ್ತಕ್ಕಂಥದ್ದು. ಅಂದರೆ ನಿಮಗೆ ಇಲ್ಲಿ ತನಕ ಏನೋ ಒಂದು ಮದುವೆ ನೋಡ್ತಾ ಇದ್ರಲ್ಲಿ ಎಂಗೇಜ್ಮೆಂಟ್, ಮಾತುಕತೆ ಆಗ್ತಕ್ಕಂಥದ್ದು. ಮದುವೆ ಬೇರೆ, ಮಾತುಕತೆ ಎಲ್ಲ ಆಗ್ತಕ್ಕಂಥದ್ದು ಮೂರನೇ ಅಧಿಪತಿ ಸಪ್ತಮಕ್ಕೆ ಬಂದಾಗ. ಅದೇ ರೀತಿ ನಾಲ್ಕನೇ ಅಧಿಪತಿ ಚತುರ್ಥಾಧಿಪತಿ ಶನಿ. ಚತುರ್ಥಾಧಿಪತಿ ಶನಿ ಎಲ್ಲಿ ಕೂತಿದ್ದ ಅಂತ ನಾವು ನೋಡಬೇಕು. ಲಗ್ನ ಚತುರ್ಥಾಧಿಪತಿ ಶನಿ ಪಂಚಮದಲ್ಲಿ ಕೂತಿದ್ದಾನೆ. ಸೊ ಚತುರ್ಥಾಧಿಪತಿ ಶನಿ ಪಂಚಮದಲ್ಲಿ ಕೂತಾಗ 4 ಅಂದ್ರೆ ಏನು? ಮನೆ ಸ್ಥಾನ, ಧನ ಮನೆ ಸ್ಥಾನ, ಮತ್ತು ಅದೇ ರೀತಿ ವಾಹನಗಳ ಸ್ಥಾನ. ಸೊ ಪಂಚಮದಲ್ಲಿ ಕೂತಾಗ ನಿಮಗೆ ಲಾಭ ಆಗ್ತಕ್ಕಂಥದ್ದು, ಅದೃಷ್ಟ ಬರ್ತಕ್ಕಂಥದ್ದು. ಯಾಕಂದರೆ ಪಂಚಮ ಸ್ಥಾನ ಆಸೆಗಳು ಬರ್ತಕ್ಕಂಥದ್ದು, ಆಸೆಗಳ ಮನೆ ಐದನೇ ಮನೆ, ತೋರಿಕೆಯ ಮನೆ ಐದನೆಯ ಮನೆ. ಶನಿ ಕೂತಾಗ ಅಲ್ಲಿ ನಿಮಗೆ ಸ್ವಲ್ಪ ಅಲ್ಲಿ ಇನ್ನೊಂದು ವಿಚಾರ, ಐದನೇ ಮನೆ ಅಂದರೆ ಸಂತಾನ ಮನೆಯನ್ನು ಕೂಡ ಆಗುತ್ತೆ. ಅಲ್ಲಿ ಸಂತಾನ ನಷ್ಟ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ಕೋಬಹುದು. ಅದೇ ರೀತಿ ಪಂಚಮಾಧಿಪತಿ ಪಂಚಮದಲ್ಲಿ ಕೂತಾಗ ತುಂಬ ಅದೃಷ್ಟ. ಪಂಚಮಾಧಿಪತಿ ಪಂಚಮ, ಪಂಚಮ ಅಂದ್ರೆ ಏನು? ಪ್ರೀತಿ ಆಗ್ತಕ್ಕಂಥದ್ದು, ಯಾರ ಜೊತೆನಾದ್ರೂ ಪ್ರೀತಿ ಆಗ್ಬೋದು. ಬಿಸ್ನೆಸ್ ಮಾಡಬೇಕಂತ ಜಾಸ್ತಿ ಅದು ಆಸೆ ಬರ್ಬೋದು. ಕಲೆ ಸಾಹಿತ್ಯ ಕ್ಷೇತ್ರದಲ್ಲಿ ತುಂಬ ಹೆಸರು ಬರ್ಬೋದು. ಹೆಸರು ಅಂದರೆ ನಿಮಗೆ ಅವಕಾಶಗಳು ಸಿಗ್ಬೋದು. ಅದೇ ರೀತಿ ಮಕ್ಕಳಾಗುವಂಥ ಯೋಗ ಖಂಡಿತವಾಗ್ಲೂ ಬಂದೇ ಬರುತ್ತೆ ಪಂಚಮಾಧಿಪತಿ ಪಂಚಮದಲ್ಲಿ ಕೂತಾಗ. ಅದೇ ರೀತಿ ಷಷ್ಠಾಧಿಪತಿ ಆಗಿರ್ತಕ್ಕಂಥವನು ಗುರು ಕೂತಿರ್ತಕ್ಕಂಥ ಸಪ್ತಮದಲ್ಲಿ. ಷಷ್ಠ ಅಂದರೆ ನಾನು ಹೇಳಿದೆ ಜಗಳದ ಮನೆ, ಪಾರ್ಟ್ನರ್ ಜೊತೆ ಜಗಳ ಆಗ್ತಕ್ಕಂಥದ್ದು, ಮನೆಯಲ್ಲಿ ಕಿರಿಕಿರಿ ಆಗ್ತಕ್ಕಂಥದ್ದು, ಯಾವುದೊಂದೊಂದು ವಿಚಾರದಲ್ಲಿ ನಿಮಗೆ ನೀವು ಮಾಡ್ತಕ್ಕಂಥ ಉದ್ಯೋಗದಲ್ಲಿ ನಿಮ್ಮ ಕೊಲೀಗ್ಸ್ ಇರ್ಬೋದು ಅಥವಾ ನಿಮ್ಮ ಪಾರ್ಟ್ನರ್ ಇರ್ಬೋದು, ಅವ್ರ ಜೊತೆ ಸ್ವಲ್ಪ ಜಗಳ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಇಲ್ಲಿ ಸಪ್ತಮಾಧಿಪತಿ ಆಗಿರ್ತಕ್ಕಂಥವನು ಕುಜ ಎಲ್ಲಿ ಕೂತಿದ್ದಾನೆ? ಇಲ್ಲಿ ಸಪ್ತಮಾಧಿಪತಿ ಆಗಿರ್ತಕ್ಕ ಕುಜ ಪಂಚಮದಲ್ಲಿ ಕೂತಿದ್ದಾನೆ. ಏಳನೇ ಅಧಿಪತಿ ಇದು ಬಿಸ್ನೆಸ್ ಅಂದರೆ ಏಳನೇ ಮನೆಯಿಂದ ಬಿಸ್ನೆಸ್, ಐದನೇ ಮನೆಯಿಂದ ಆಸೆ, ಶೇರ್ ಟ್ರೇಡಿಂಗ್, ಈ ಥರ ಟ್ರಾನ್ಸ್ಪೋರ್ಟ್, ಈ ಥರ ಬಿಸ್ನೆಸ್ ಮಾಡಬೇಕಂತ ಆಸೆ ಆಗೋದು. ಅಥವಾ ಗ್ಯಾಂಬ್ಲಿಂಗ್, ಏನಾದರೂ ಬೆಟ್ಟಿಂಗ್ ಮಾಡಬೇಕು, ಬೆಟ್ಟಿಂಗ್ ಅದರಲ್ಲಿ ಲಾಭ ನಷ್ಟ ಬೇರೆ ನೋಡೋದು ನಾವು, ಅವರ ಜಾತಕನೇ ನೋಡಬೇಕು. ಅಲ್ಲಿ ಆ ಥರಗಳ ಆಸೆಗಳೆಲ್ಲ ಬರ್ತಕ್ಕಂಥ ಸಪ್ತಮಾಧಿಪತಿ ಪಂಚಮದಲ್ಲಿ ಕೂತಾಗ. ಅಥವಾ ನಿಮ್ಮ ಪಾರ್ಟ್ನರ್ ಜೊತೆ ಏನಾದರೂ ಬಿಸ್ನೆಸ್ ಅಂದರೆ ನಿಮ್ಮ ಹೆಂಡತಿ ಜೊತೆನೋ ಗಂಡನ ಜೊತೆನೋ ಏನಾದರೂ ಜೊತೆ ಸೇರಿ ಬಿಸ್ನೆಸ್ ಮಾಡ್ತಕ್ಕಂಥ ಯೋಗ. ಅದೇ ರೀತಿ ಇಲ್ಲಿಂದ ಲೆಕ್ಕ ಆಗಿದೆ ಅಷ್ಟಮಾಧಿಪತಿ. ಅಷ್ಟಮಾಧಿಪತಿ ಯಾರು? ಶುಕ್ರ. ಅಷ್ಟಮಾಧಿಪತಿ ಶುಕ್ರ ಎಲ್ಲಿ ಕೂತಿದ್ದಾನೆ ನಾವು ನೋಡಬೇಕು. ಆರರಲ್ಲಿ ಕೂತಿ ವಿಪರೀತ ರಾಜಯೋಗ. ಆದರೆ ಅಲ್ಲಿ ಉದ್ಯೋಗದಲ್ಲಿ ಕಿರಿಕಿರಿ ಆಗುತ್ತೆ. ಏನಾದರೂ ನೀವು ಒಂದು ಕಲೆ, ಸಾಹಿತ್ಯ, ನಾಟಕ ಅಥವಾ ಚಿತ್ರಕಲೆ ಇಂತಹ ಒಂದು ಕ್ಷೇತ್ರದಲ್ಲಿದ್ದಾಗ ನಿಮಗೆ ಅವಕಾಶಗಳು ಬರುತ್ತೆ. ಆದರೆ ಅಲ್ಲಿ ನಿಮ್ಮನ್ನು ಕಾಲೆಳಿತಾರೆ, ನಿಮ್ಮ ಮೇಲೆ ಹಿತಶತ್ರುಗಳು ಹುಟ್ಕೊಳ್ತಾರೆ. ಅಲ್ಲಿ ಅವಕಾಶ ಬೇರೆ, ಅಲ್ಲಿ ಹಿತಶತ್ರುಗಳು ನಿಮ್ಮನ್ನು ಮುಂದೆ ಹೋಗಲಿಕ್ಕೆ ಬಿಡಲ್ಲ. ಇಂತಹ ಸನ್ನಿವೇಶಗಳನ್ನು ನೀವು ಅಷ್ಟಮಾಧಿಪತಿ ಆರಲ್ಲಿ ಬಂದಾಗ ನೀವು ಎದುರಿಸಬೇಕಾಗುತ್ತೆ. ಯಾರು? ನಮ್ಮ ತುಲಾ ರಾಶಿಯವರು. ಅದೇ ರೀತಿ ನವಮಾಧಿಪತಿ, ಇಲ್ಲಿನ ನವಮಾಧಿಪತಿ ಯಾರು? ಇಲ್ಲಿ ಬುಧ. ನವಮಾಧಿಪತಿ ಬುಧ ಕೂತಿರ್ತಕ್ಕಂಥದ್ದು ಸಪ್ತಮ ಭಾವದಲ್ಲಿ. ನವಮಾಧಿಪತಿ ಸಪ್ತಮ ಭಾವ ಪಾರ್ಟ್ನರಿಂದ ಸಹಾಯ ಸಿಗ್ತಕ್ಕಂಥದ್ದು. ಏನಾದರೂ ಒಂದು ಹೊಸ ಬಿಸ್ನೆಸ್ ಮಾಡಿದರೆ ನಿಮ್ಮ ಪಾರ್ಟ್ನರ್, ನಿಮ್ಮ ಸಂಗಾತಿ ಯಾರೋ ನಿಮಗೆ ಸಹಾಯ ಮಾಡ್ತಕ್ಕಂಥದ್ದು, ಹಿರಿಯರಿಂದ ಸಹಾಯ ಸಿಗ್ತಕ್ಕಂಥದ್ದು ಕೂಡ ನಾವು ನೋಡ್ಕೋಬೋದು. ದಶಮಾಧಿಪತಿ ಆಗಿರ್ತಕ್ಕಂತಹನು ಚಂದ್ರ. ದಶಮಾಧಿಪತಿ ಚಂದ್ರ ಯಾರಿಲ್ಲಿ? ಚಂದ್ರ ಇಲ್ಲಿ ಕೂತಿದ್ದಾನೆ ಅಂತ ನಾವು ನೋಡ್ಕೋಬೇಕು. ಚಂದ್ರ ಇಲ್ಲಿ ಕೂತಿರ್ತಕ್ಕಂಥದ್ದು ಆರನೇ ಮನೆಯಲ್ಲಿ. ಚಂದ್ರ ಇಲ್ಲಿಂದ ಲೆಕ್ಕ ಹಾಕಿದ್ರೆ ಆರನೇ ಮನೆ ಚಂದ್ರ. ದಶಮಾಧಿಪತಿ ಚಂದ್ರ ಉದ್ಯೋಗದಲ್ಲಿ ಅಧಿಕಾರ ಸಿಗ್ತಕ್ಕಂಥದ್ದು. ಯಾವಾಗ? ಚಂದ್ರದಶ, ಚಂದ್ರಭುಕ್ತಿ, ಅಂತರ್ಭುಕ್ತಿ ಸಮಯದಲ್ಲಿ ಉದ್ಯೋಗದಲ್ಲಿ ಅಧಿಕಾರ ಸಿಗ್ತಕ್ಕಂಥದ್ದು, ರಾಜಕೀಯ ಕ್ಷೇತ್ರದೊಳಗೆ ಹೆಸರು ಬರ್ತಕ್ಕಂಥದ್ದು. ಸ್ವಲ್ಪ ಅಲ್ಲಿ ಈಗೋ ಕ್ಲೇಶಸ್ ಬರ್ಬೋದು, ನಿಮ್ಮ ಮತ್ತು ನಿಮ್ಮ ಹೆಂಡತಿಗೂ ಸ್ವಲ್ಪ ಈಗೋ ಕ್ಲೇಶಸ್, ನಾನು ನಾನು ಅಂತ. ಆದರೆ ಉದ್ಯೋಗದಲ್ಲಿ ತುಂಬ ತುಂಬ ಬದಲಾವಣೆ ಬರ್ತಕ್ಕಂಥದ್ದು. ಸೊ ದಶಮಾಧಿಪತಿ ಗೊತ್ತಾಗ ಇಲ್ಲಿ ಏಕಾದಶ ಅಧಿಪತಿ, ಲಾಭದ ಅಧಿಪತಿ ಯಾರು ಇಲ್ಲಿ? ಸೂರ್ಯ. ಯಾರಿಗೆ? ತುಲಾ ಲಗ್ನದವರಿಗೆ ಲಾಭದ ಅಧಿಪತಿ ಯಾರು ಇಲ್ಲಿ? ಸೂರ್ಯ. ಈ ಸೂರ್ಯ ಲಾಭದ ಅಧಿಪತಿ ಆಗಿರ್ತಕ್ಕಂಥ ಸೂರ್ಯ ಕೂತಿರ್ತಕ್ಕಂಥದ್ದು ಆರನೇ ಮನೆಯಲ್ಲಿ ಉದ್ಯೋಗದಲ್ಲಿ. ಮನೆಯಲ್ಲಿ ಇಲ್ಲಿ ಉದ್ಯೋಗದಲ್ಲಿ ಅಧಿಕಾರ ಸಿಗುತ್ತೆ, ಇಲ್ಲಿ ಲಾಭ ಆಗುತ್ತೆ. ಅಂದರೆ ಪ್ರಮೋಷನ್ ಆಗ್ಬೋದು, ಪ್ರಮೋಷನ್ ಆಗಿ ಪ್ರಮೋಷನ್ ಜೊತೆ ಅಧಿಕಾರ ಸಿಗ್ಬೋದು, ಅಲ್ಲಿ ಸಂಬಳ ಜಾಸ್ತಿ ಆಗ್ಬೋದು, ಹೆಸರು, ಕೀರ್ತಿ, ಹಣ, ಪ್ರತಿಷ್ಠೆಗಳು ಸಿಗುತ್ತೆ. ಅದೇ ರೀತಿ ವೇದ ಅಧಿಪತಿ ಆಗಿರ್ತಕ್ಕಂಥ ಬುಧ. ಈ ಬುಧ ಬುಧ ಕೂತಿರ್ತಕ್ಕಂಥದ್ದು ಸಪ್ತಮ ಭಾವದಲ್ಲಿ. ನೋಡಿ, ಇಲ್ಲಿ ಸಪ್ತಮಾಧಿಪತಿ ವ್ಯಯಸ್ಥಾನದಲ್ಲಿ ಕೂತಾಗ ಅಲ್ಲ, ಅದು ನೋಡಿ, ಇಲ್ಲಿ ಬುಧ ಎಲ್ಲಿ ಕೂತಿದ್ದಾನೆ? ಇಲ್ಲಿ ಸಪ್ತಮ ಭಾವದಲ್ಲಿ ಕೂತಿದ್ದಾನೆ. ಇಲ್ಲಿ ಯಾರು? 12ನೇ ಅಧಿಪತಿಯವನು. 12 ಅಂದರೆ ನಷ್ಟ. ಏನಾದರೂ ನೀವು ಬಿಸ್ನೆಸ್ಗೆ ಈ ಸಮಯದಲ್ಲಿ ಬುಧ ದಶ, ಬುಧ ಭುಕ್ತಿ, ಬುಧ ಅಂತರ್ಭುಕ್ತಿ ಗೊತ್ತಾಯ್ತಲ್ಲ ನಿಮ್ಗೆ? ಕರೆಕ್ಟ್ ಅರ್ಥ ಮಾಡ್ಕೊಳ್ಳಿ. ಈ ಸಮಯದಲ್ಲಿ ಏನಾದರೂ ನೀವು ಇನ್ವೆಸ್ಟ್ ಮಾಡಿದರೆ, ಶೇರ್ಗೂ ಟ್ರೇಡಿಂಗು ಬಿಸ್ನೆಸ್ಗೆ ಆ ಸಮಯದಲ್ಲಿ ಹಾಕಿದ್ದೆ, ಆ ಸಮಯದಲ್ಲಿ ನಷ್ಟ ಆಗ್ತಕ್ಕಂಥದ್ದು. ಎಲ್ಲ ಸಮಯದಲ್ಲೆಲ್ಲ, ಆ ಸಮಯದಲ್ಲಿ ನಷ್ಟ ಆಗ್ತಕ್ಕಂಥದ್ದು. ಏನಾದರೂ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದು, ನಿಮ್ಮ ಹೆಂಡತಿ ಕಡೆಯಿಂದನೋ ಗಂಡನ ಕಡೆಯಿಂದನೋ ನಿಮಗೆ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದು ಈ ದ್ವಾದಶ ಅಧಿಪತಿ ಸಪ್ತಮ ಭಾವದಲ್ಲಿ ಕೂತಾಗ. ಇದಿಷ್ಟು ಕೂಡ ತುಲಾರಾಶಿ ತುಲಾ ಲಗ್ನದ ಬಗ್ಗೆ. ಮುಂದಿನ ವಿಡಿಯೋದಲ್ಲಿ ನಾನು ವೃಶ್ಚಿಕ ರಾಶಿಯ ಬಗ್ಗೆ ತಿಳಿಸ್ತೇನೆ. ಅಲ್ಲಿವರೆಗೆ ಎಲ್ರಿಗೂ ನಮಸ್ತೆ ಇದ್ದೇನೆ. ದಶಮಾಧಿಪತಿ.